ಅನ್ನ ಅದು ಅಲ್ಲಿ ಐತೆ, ಇಕ್ಕೊಂಡು ಉಂಡ್ರಿ ಲಸ್ಮಕಯ್ಯ, ನಿಮ್ಗೆ ಒಟ್ಟು ಬೇಕಾ ಆಟ.
ಇಕ್ಕೊಂಡು ಉಣ್ತಿ ಹೇಳು ಹೋಗು. ಹ್ಞೂ, ನಾವೆಲ್ಲನ ಇಕ್ಕೊಂಡು ಉಣ್ತೀವಿ. ಲೋಟನು ಅಚ್ಚುಕಟ್ಟು ಮಾಡಪ್ಪ, ನಾವು ಉಂಡು ಬರೋ ಒಡತಿಗೆ ಆ ಕಡೆ ಸಾಲ ಇಟ್ಕೊಂತೀವಿ, ಅದು ನೋಟು ಓದ್ದಾಕ್ಬಿಡಿ ಸಿಕ್ಕಿ.
ಹ್ಞೂ, ಅದಕ್ಕೆ ಇಕ್ಕೊಂಡು ಉಂಡ್ರಿ. ಅಟ್ಟಿ ಪೆಂಕೆರೆಗೆ ಅನ್ನ ಐತೆ, ನಿಮ್ಗೆ ಒಟ್ಟು ಬೇಕಾ ಆಟ ಇಕ್ಕೊಂಡು ಉಂಡ್ರಿ. ನಾನೇನು ಉಂಬಲ್ಲ, ಉಂಡು ಬಂದಿದ್ದೀನಿ ಮನ್ಯಾಗ ಆಲೇನೆ ಬುತ್ತಿ ತಕೊಂಡು ಉಂಡು ಬಂದೆ ನಾನು. ಅದಕ್ಕೇನೆ ನಿಮ್ಗೆ ಒಟ್ಟು ಬೇಕಾ ಆಟ ಇಕ್ಕೊಂಡು ಉಂಡ್ರಿ. ಹ್ಞೂ, ನಾನೇನು ಉಂಬಂಗಿಲ್ಲ, ಹೊಟ್ಟೆ ತುಂಬ ಎಲ್ಲರೂ ಉಂಡ್ರಿ.
ಹ್ಞೂ, ಉಮ್ತಿ ಹೇಳ ಮರ, ಹೋಗಿ ನೀನೆಲ್ಲ ನಿನ್ನ ಬದುಕು ನೀನು ಮಾಡ್ಕೆ ಹೋಗಿ, ನಾವೆಲ್ಲ ಉಮ್ತಿ, ನಮಗೆ ಉಂಬದು ಗೊತ್ತೈತಿ. ಸರಿ ಸೆನಕ್ಕಿಲ್ಲ ಕಣೆ ಲಸ್ಮಕ್ಕ, ಹಸಿ ಸಿಸಿ ಅತ್ತೆ ಇದು ನೀರು ಜಿಪ್ಪಿ ನೀರು ಜಿಪ್ಪಿ ನೀರು ಜಿಪ್ಪಿ ಸಾರಲ್ಲಡು ಬಡ ಗತಿಯಾಗಿಲ್ಲ ಕಣೆ. ಹಾಂ, ಉಂಬಕ್ ಸರ್ ಬರಲ್ಲ ಅಲ್ಲಿ. ಏ ಉಂಬಕ್ ಸರ್ ಬರಲ್ಲ ಹೋಗತ್ತ. ಏ ಯಾರು ಉಂತಾರೆ ಮಂಗಾವತ್ತಲ್ಲಡು ಮುದ್ದೆ ಒಂದು ಕಡೆಗೆ ಸಾರು ಒಂದು ಕಡೆಗೆ ನೀರು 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 ಸಪ್ ಸಪ್ಪಗೈತಿ. ಹ್ಞೂ, ನೀರನ್ನ ಕುಕ್ಕೊಂಡು ನಂಗತ್ತೆ. ಏ ಇವಳು ಹಂಗೆ ಮತ್ತೆ ಅದಕ್ಕೆ ಮತ್ತೆ ನಾನು ಬರಲ್ಲ, ಏನೋ ಕೋಲಿಲ್ಲದಕ್ಕೆ ಬಂದೆ ಇನ್ನು ಅಷ್ಟೇನೆ. ಇವಳು ಅಲ್ದಕ್ಕೆ ಕೂಲಿ ಬರ್ಬೇಕಂದ್ರೆ ನನ್ಗೆ ಅದಕ್ಕೆ ಗಂಡಸ್ರ ಕೈ ಉಂಬಕ್ಕೆ ಕಳಿಸ್ತಾಳೆ. ಎಲ್ಲರ ಹೊಲ್ದಾಗೂ ಹೆಂಗಸ್ರು ತಂದಿಕ್ತಾರೆ ಪಾಪ. ಇವನ್ ತರದೆ ಮಂಜಣ್ಣ ಯಾವಾಗ ಬಂದ್ರು ಇವನ್ ತರದೆ ಹೊಲ್ದಕ್ಕೆ. ಹ್ಞೂ, ಇವನೇ ಬುತ್ತಿ ಹೊತ್ಕೊಂಬರೋದು. ಏನು ಮಾಡ್ತೀಯ? ಇವಳು ಎಂದೆಂದೂ ಬುತ್ತಿ ತಂದಿಕ್ಕಿಲ್ಲ ಕೂಲಿಯರಿಗೆ, ಬರೀ ಗಂಡಸ್ರು ಕೊಟ್ಟು ಕಳಿಸ್ತಾಳೆ. ಗಂಡಸ್ರು ಕೊಟ್ಟು ಕಳಿಸಿದ್ದು ಉಂಬಕ್ ಸರ್ ಬರಲ್ಲ ನನಗೆ. ನಾನು ಉಂಟಾಣಿ ಯಾವಾಗ ಬಂದ್ರು ಅಷ್ಟೇನೆ. ನಾನು ಕೋಲಿದ್ದಾಗಾದ್ರೆ ಇವಳು ಅಲ್ದಕ್ಕೆ ಎಂದು ಕರೆದ್ರು ಬರಲ್ಲ, ಕೋಲಿಲ್ದ ಬತ್ನ ಅಷ್ಟೇ. ಇವಾಗ ಯಾರೂ ಕರೀಲಿಲ್ಲ, ಅದಕ್ಕೆ ಬಂದಿದ್ದಷ್ಟೇನೆ. ಐತಿ ನಾವು ಇಂಥ ಊಟ ಎಂದೆಂದೂ ಬರ್ತಾಯಿ, ನಾವು ಒಳ್ಳೆ ಊಟ ಉಂಬೋದು. ಹ್ಞೂ, ಈ ಉಂಬಕ್ ಸರ್ ಬರಲ್ಲ ಅಲ್ಲ. ಇದಾನೆ ಮಂಜಣ್ಣ ಕೇಳುತ್ತೆ, ಅದಕ್ಕೆ ನಾನು ಮೆಲ್ಲಕ್ಕೆ ಮಾತಾಡ್ತೀನಿ. ನಮ್ಮ ಮನೆಯಲ್ಲಿ ಯಪ್ಪ ಇಂಥ ಊಟ ನಾವು ಯಾವತ್ತೂ ತಿಂಬಲ್ಲ. ಹ್ಞೂ, ಇಂಥ ಊಟ ಮಾತ್ರ ನಾನು ಯಾವತ್ತೂ ತಿಂಬಲ್ಲ ಬಿಡು. ಅಯ್ಯೋ ಥೋ, ಅಯ್ಯಪ್ಪ ಹೆಂಗೈತಾಯಿ. ಏ ನಾನು ಮುದ್ದೆನೇ ಬಿಸಾಕ್ತೀನಮ್ಮ ಸಾರು, ನಾನು ನೆಲ್ಲಕ್ಕೆ ಹೋಯ್ತೀನಿ. ಉಣ್ಲಿಲ್ಲ ಅಂದ್ರೆ ಚಿಂತೆಕಿಲ್ಲ, ನಾನು ಇಂಥ ಊಟ ಉಂಬಲ್ಲ. ಯಾವತ್ತು ಬಂದರೂ ಅಷ್ಟೇ ಬಡ ಚೆನ್ನಾಗಿರಲ್ಲ ಊಟ ಅಂತ ನನಗಂತೂ ಇಷ್ಟನೇ ಆಗಲ್ಲ. ಏನೇ ಅಂದ್ರೂ ಯಪ್ಪ ಉಂಬಕ್ಕಾಗಲ್ಲ ಮತ್ತೆ. ಏ ನಾನು ಮುದ್ದೆನ ಉಂಬಕ್ಕಾಗಲ್ಲ, ಅತ್ಲ ಬಿಸಾಕ್ತೀನಿ. ಅತ್ಲ ಒಂದು ಇಟ್ಟಿಟ್ಟು ಸೇಲ್ರಿ, ನಾಯಿಗ ನರಿಗೆ ಹಾಕ್ರಿ ಸುಮ್ಮನೆ. ಹಾಂ, ಏನು ಚೆನ್ನಾಗಿಲ್ಲ, ಚೆನ್ನಾಗಿ ಮಾಡ್ಕೊಳ್ಳಿ ಸಲ್ಕೊಂಡು. ಏನು ನೆನ್ನೆಸಿಂದ ಏನಮ್ಮ ಸಾರು ಉಂಬಕ್ ಸರ್ ಬರಲ್ಲ. ಉಳಿ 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 ಐತಲ್ಲಿ ಸಪ್ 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 ಸಪ್ಪಿ. ಹ್ಞೂ, ಏ ತೆಗಿ, ನಾನು ಉಂಬಲ್ ತಾಯಿ. ಹ್ಞೂ, ಏನೋ ಒಂದಿನ ಬಿಡತ್ತೆ ಅಂತದ, ನಾನು ತುಂಬ ಅಂದ್ರೆ ಉಂಬಂಗ ಇಲ್ಲ ಈ ಸಾರು. ಇದು ಯಾತ್ರ ಸಾರು ಮಾಡಿ ಅವಳು ಇಂಥದ್ದು. ಏ ಭಾಳ ಚೆನ್ನಾಗಿಲ್ಲ, ಏನೇ ಅಂದ್ರೂ ಒಂದು ಏಟುನು ಉಂಬಂಗನ ಇಲ್ಲ, ಉಪ್ಪು ಖಾರನ ಇಲ್ಲ. ನಾವು ಎಂದೆಂದು ಅಂತ ಊಟ ಉಂಬಲ್ಲ ತಾಯಿ. ಏ ಏನೋ ಒಂದಿನ ಉಂಡ್ರತಿ, ನೀ ಏನು ಮಾಡೋಕ್ಕಾಗುತ್ತತ್. ಹ್ಞೂ ಹ್ಞೂ, ಅಂದರೆ ಚೆನ್ನಾಗಿ ಮಾಡ್ಬೇಕು. ಹ್ಞೂ, ಅನ್ನನ ಬಿಸಾಕ್ಬಾರ್ದು. ಏ ಕಯ್ಯ, ಮುದ್ದೆನ ಬಿಸಾಕ್ಬೇಡ, ಉಣ್ಣು. ಹ್ಞೂ, ಯಾಕಂಗೆ ಬಿಸಾಕ್ತಾ ಇದೀಯ? ಉಣ್ಣು, ಬಿಸಾಕ್ಬೇಡ. ನೆಲ್ದಾಗ ಹಾಕಿಯಲ್ಲ ತಾಯಿ ನೀನು ಮುದ್ದೆ ತೆಗ್ದು ಉಣ್ಣತ್ತ. ಹ್ಞೂ, ಹೆಂಗ ಹೊಟ್ಟೆ ಒಂದಿಟ್ಟು ಉಣ್ಣು, ನೇ ಮಾಡೋಕ್ಕಾಗುತ್ತೆ. ಚಳಿಗೆ ಹೊತ್ಕೂ ತಣ್ಣಗಾಗೈತಲ್ಲಿ. ಯಪ್ಪ ದೇವ್ರೆ, ಮುದ್ದೆ ಹಂಗೆ ತಣ್ಣೋನ್ ತಣ್ಣಗೆ ಐತಿ. ಹ್ಞೂ, ಬೋಲ್ ತಣ್ಣಗೈತಮ್ಮ ತಾಯಿ, ಉಂಬಾಕ್ ಸರ್ ಬರಲ್ಲ ಯಪ್ಪ, ಬಿಸಿ ಬಿಸಿಯೇದಾಗಬೇಕು. ಹ್ಞೂ, ನನಗೆ ಲಡು ಚಳಿಗೆ ಹೊತ್ಕು ಬಿಸಿ ಊಟ ನಾವು ಊಟ ಮಾಡೋದು. ಹ್ಞೂ, ಇಂಥ ಊಟ ಊಟ ಮಾಡಲ್ಲ ಬಿಡು, ನಾವು ಯಾವತ್ತೂ ಇಂಥ ಊಟ ಊಟ ಮಾಡಲ್ಲ. ಹೊಲ್ದಾಗೆ ಹೆಂಗೆ ಚೆನ್ನಾಗಿಲ್ಲ ಅಂದ್ರೂ ಉಮ್ಮಂಗ ಗೊತ್ಕೊಂಡು ಇವ್ರು ಹೊಲ್ದಾಗ ಬಂದರೆ ಹಿಂಗೆ. ನಾನು ಅಲ್ಲೇ ನೋಡಿದ್ದೀನಿ, ನಾನು ಅಲ್ಲೇನೆ ಮಸ್ತಾಗಿ ನೋಡಿದ್ದೀನಿ. ಯೋಸ್ಪಟ್ಟು ಉಂಡ್ರು ಉಂಬಾಕ್ ಸರ್ ಬರಲ್ಲ. ಹ್ಞೂ, ಏ ನಾನು ಹಂಗೇನಿ ಗೊತ್ತಿರ್ಲಿಲ್ಲ ಕಣ್ತ, ಏನೋ ಬಂದೆ ಅಪ್ರೂಪಕ್ಕೆ. ಏ ನಾನು ಹಂಗೆ ಕೂಲಿದ್ದಿದ್ರೆ ನಾನು ಗೊತ್ತಿರ್ಲಿಲ್ಲ, ಏನು ಮಾಡ್ತೀಯ, ಕೂಲಿ ಇರ್ಲಿಲ್ವಲ್ಲ, ನೀ ಏನು ಮಾಡೋಣ ತಮ್ಮ ಅಂತ ಕುಕ್ಕೊಂಡು ಅಂತ ಬಂದು. ಹ್ಞೂ, ಗಂಡಸ್ರು ಕೊಟ್ಟು ಕಳಿಸ್ತಾಳೆ ಬರೀನಿ. ಯಾರು ಹೊಲ್ದಕ್ಕೆ ಹೋದ್ರೂ ಹೆಂಗಸ್ರು ಬುತ್ತಿ ಹೊತ್ಕೊಂಬರ್ತಾರಮ್ಮ. ಹ್ಞೂ, ಇವಳು ಏನು ಹಂಗೆ ಹೊಲ್ದಕ್ಕೆ ಬರಲ್ಲಮ್ಮಂಗೆ ಗಂಡಸ್ರು ಕೊಟ್ಟು ಕಳಿಸ್ತಾಳೆ ಬುತ್ತಿನ. ಏ ಇವಳು ಇವಾಗಲೇ ಅಲ್ಲ, ಯಾವಾಗಿಂದಲ್ಲ ಹಂಗೇನೆ ಹೆಂಗಸ್ರೆಲ್ಲ ಬೈಕ್ಯಂತಾರ ಹೊಲದೊಳಗೆಲ್ಲನ. ಹಂಗೆ ಬೈಕ್ಯಂಬದು ಗಂಡಸ್ರು ಕೊಟ್ಟು ಬುತ್ತಿ ಕಳಿಸ್ತಾಳೆ, ಗಂಡಸ್ರು ತರೋದು ಉಂಬಕ್ಕಾಗಲ್ಲ, ಬಡಸೆನಕ್ಕೆ ಮಾಡಲ್ಲ ಅಂತ. ಹ್ಞೂ, ಎಂದೆಂದು ತಂಬರಲ್ ಕಣೆ, ಏನು ತಂದ್ರೆ ಬೇಡ ಬುತ್ತಿ ತಂಬಂದ್ರೆ ಯಾರಾನ ಹಿಂಗೆ ಉಂಬ್ತಾರೆ. ಹ್ಞೂ, ಯಾತನ ಚೆನ್ನಾಗಿ ಮಾಡ್ಕೊಂಬಂದು ಇಕ್ಕದ್ಬಿಟ್ಟು ಉಂಬಕ್ಸೋಕೆ ಬರಲ್ಲ, ಸಾರು ಚೆನ್ನಾಗಿಲ್ಲ. ಹ್ಞೂ, ಸಪ್ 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 ಐತಿ. ಹ್ಞೂ, ಹಂಗೇನೆ ಅವರೆಕಾಳು ಸಾರು ಹೆಂಗಿರ್ಬೇಕಮ್ಮ ಅಲ್ಲಿ. ಯಾತೋ ಒಂಥರ ಬಾಸ್ ಬಾಸ್ ಬರುತ್ತೆ ಅಲ್ಲಿ, ಯಾತೋ ಸ್ಯಾಕೆ ಮಸಾಲೆನ ಯಾತೋ ಸ್ಯಾನೆ ಅರ್ಧ ಕಣಿ. ಹ್ಞೂ, ಉಂಬಕ್ಸರ್ ಬರಲ್ಲ ಅಲ್ಲಿ, ಯಾತೋ ಸ್ಯಾನೆ ಆಗೈತಿ. ಹ್ಞೂ, ಒಂದೀಟ್ ಸ್ಯಾನೆ ಆದ್ರೆ ಉಣ್ಬೋದಮ್ಮ, ಸ್ಯಾನೆ ಸ್ಯಾನೆ ಆದರೆ ಉಂಬಕ್ಸರ್ ಬರಲ್ಲ ನೋಡು ಹೆಂಗೈತಿ. ಹ್ಞೂ, ಯಾತ ನಾವು ಮಾಡ್ತೀವಮ್ಮ ಅವರೆಕಾಳು ಸಾರು ಅಂದ್ರೆ ಹಂಗೆ ಬಕ್ಷ ಉಣ್ಬೇಕು, ಹಂಗೆ ಮಾಡ್ತೀನಿ ನಾನು. ನೆನ್ನೆ ನಾನು ನಮ್ಮ ಅಯ್ಯಪ್ಪ ಯಾರೋ ತಗರಿ ಕಾಳು ಕೊಟ್ಟಿದ್ರು ಅಂತ ತಗರಿ ಕಾಳು ತಂದಿತ್ತು, ತಗರಿ ಕಾಳು ಹುಳಿ ಮಾಡಿದ್ದೆ. ಏ ಬಿಡು, ಹೆಂಗಿತ್ತಂತೀ, ಕುರಿ ಸಾರಾಗ ಉಂಡಂಗಾತು ಹಂಗಿತ್ತು ಕಣೆ. ನಂಗೆ ಚೆನ್ನಾಗಿದ್ರೆ ಉಣ್ಬೋದು ಹುಳಿ ಸಾರ, ಚೆನ್ನಾಗಿಲ್ಲ ಅಂದ್ರೆ ಉಂಬಕ್ ಬರಲ್ಲ. ಏ ಹೇಳತ್ತ ಯಾಕ್ರ ಸಾರು ಮಾಡಿವಳಿ ಏಪ್ಪ ಬಡಗತ್ತಿಗಿಲ್ಲ ಕಣ್ತಾಯಿ. ಹ್ಞೂ, ಇಂಥ ಸಾರು ನಾವು ಒಂದೇ ನಾನು ಉಂಬಲ್ಲ. ನಮ್ಮ ಮನೆಯಾಗ ಸಾರು ಇರುತ್ತೆ, ಬಾ ನೋಡು. ಹ್ಞೂ, ಹಂಗೇನೆ ಹೆಂಗಿರುತ್ತೆ ಇನ್ನೂ ಸುಸ ಉಂಡೆವು ಅಂತ. ನಮ್ಮ ಹೊಲ್ದಾಗ ಕೂಲರ್ ಬಂದರು, ನಿಂಗಜ್ಜಿ ಹೆಂಗಿರುತ್ತೆ ನಿಮ್ಮ ಮನೆಯಾಗ ಸಾರು, ಇನ್ನೂ ಸುಸ ಉಮ್ಮ ನಮ್ಮಂಗಿರುತ್ತೆ, ಹಂಗೆ ಮಾಡ್ತೀರಿ ನೀವು ಸಾರ ಅಂತಾರೆ. ಹ್ಞೂ, ನಮ್ಮ ಹೊಲ್ದಾಗ ಕೂಲರ್ ಬಂದರು ಯಾವತ್ತೂ ನಮ್ಮ ಸಾರ ಜರಿಯಲ್ಲ. ಮಂಜ ಇಲ್ಲೇ ಇದ್ದಾನೆ, ಕೇಳಿಸ್ಕೊಂತ ಇದ್ದಾನೆ. ಹ್ಞೂ, ಅದಕ್ಕೇನೆ ಮೆಲ್ಲಕ್ಕೆ ಮಾತಾಡ್ರಿ, ಅವನು ಇಲ್ಲೇ ಇದ್ದಾನೆ. ಕೇಳಿಸ್ಕೊಂಡ್ರೆ ಬೈಕೆ ಮುತ್ತಿ. ಹ್ಞೂ, ನೋಡಿ ಇವರು ಜರಿತಾರೆ ಎಲ್ಲ ಸಾರು, ನೀನು ಎಂಥ ಸಾರು ಮಾಡಿಕ್ಬೇಕ ಏನೋ ಅಂತೇಳಿ ಬೈಕೆಂತೈತಿ. ಹ್ಞೂ ಮಂಜಣೆ, ಅದಕ್ಕೇನೆ ಮೆಲ್ಲಕ್ಕೆ ಮಾತಾಡ್ರಿ. ಹ್ಞೂ, ತಿರ್ಗಾ ಮೇಲೆ ಕೇಳಿಸ್ಕೊಂಡ್ರಿ ನೋಡಪ್ಪ ಹೆಂಗೆ ಮಾತಾಡ್ತಾರೆ ಇವರು ಅನ್ಕೊಂತಾರೆ. ನಾನು ಉಂಬಲ್ಲಮ್ಮ ತಾಯಿ, ನೀವೇ ಉಂಡ್ರಿ, ನನಗೆ ಊಟ ಮಾಡೋಕ್ಕೆ ಹೆಸರು ಬರಲ್ಲ, ನೀವೇ ಊಟ ಮಾಡಿಬಿಡ್ರಿ. ಏ ನನಗೆ ಉಂಬಕ್ಕಾಗಲ್ಲಮ್ಮ ಲಸ್ಮಕ್ಕ, ನೀವೇ ನಾನು ಉಂಬಂಗಿದ್ರೆ ಉಂಡ್ರಿ, ನನಗಂತೂ ಉಂಬಕ್ಕೆ ಸರ್ ಬರಲ್ಲಮ್ಮ. ನೀನೇನೋ ನಾನು ಊಟ ಮಾತ್ರ ನನಗೆ ಸೇರೋದೇ ಇಲ್ಲ. ಏ ಸೇರೋ ಓಟು ಉಂಡ್ರತ್ತಿ, ಇನ್ನೇನು ಮಾಡೋಕ್ಕಾಗುತ್ತೆ, ಎಷ್ಟು ಸೇರುತ್ತೆ ಅಷ್ಟು. ಏ ಏನಂದ್ರೂ ಉಂಬಕ್ ಸೇರೋರು ಬರಲ್ಲ ಕಣೆ, ಒಂದಿಟ್ಟು ರುಚಿಯಾಗಿದ್ರೇನೆ ಸಾರು, ಉಪ್ಪು ಖಾರ ಹೊಂದ್ಕೆಗಿದ್ರೇನೆ ಸಾರು ಉಂಬಕ್ ಸಾರು ಬರೋದು. ಚೆನ್ನಾಗಿಲ್ಲ ಅಂದರೆ ಉಂಬಕ್ ಸಾರು ಬರಲ್ಲ ಹೋಗತ್ತ. ಹ್ಞೂ, ಅಲ್ಲೇನೆ ಮಕ್ಕಾಕಿ ತೀಡ್ದಂಗಾಗುತ್ತೆ. ನೀನೇನ ನಮ್ಮ ಲಸ್ಮಕ್ಕ ನಿಂಗಜ್ಜಿ ಹಿಂಗೆ ಅಂತ್ಕಂತಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಆದರೆ ನನಗೇನ ಉಂಬಕ್ ಸಾರು ಬರಲ್ಲ ಕಣೆ. ನಮಗೂ ಹಂಗೆ ರುಚಿಯಾಗಿರ್ಬೇಕು ಸಾರು, ಉಪ್ಪು ಖಾರ ಎಲ್ಲ ಹೊಂದ್ಕೆಗೆ ಚೆನ್ನಾಗಿದ್ದರೆ ಮಾತ್ರನ ನಮಗೂ ಉಂಬಕ್ಕಾಗೋದು, ಇಲ್ಲಾಂದರೆ ಉಂಬಕ್ ಸಾರು ಬರಲ್ಲ ಹಂಗಾಗುತ್ತೆ. ಹ್ಞೂ, ನಮ್ಮ ಮನೆಯಾಗಂತೂ ಯಪ್ಪ ನಮ್ಮ ಹುಡುಗಂತೂ ಒಂದು ಏಟು ಉಪ್ಪು ಖಾರ ಕಮ್ಮಿ ಇದ್ರೆ ನಮ್ಮ ಹುಡುಗ ನನಗೆ ಉಂಬದೇ ಇಲ್ಲ. ಹ್ಞೂ, ಭಾಳ ಚೆನ್ನಾಗಿರ್ಬೇಕು ಸಾರು ಮಾತ್ರ. ಒಂದಿನ ಚೆನ್ನಾಗಿಲ್ಲ ಅಂದ್ರೂ ನಮ್ಮ ಹುಡುಗ ಹೆಂಗೆ ಮಾತಾಡ್ತಿರ್ತಾನೆ ಗೊತ್ತಾ, ಹೆಂಗೆ ಬೈತಿರ್ತಾನೆ. ಏಳು ಸೇರತ್ತ ಅಷ್ಟು ಉಂಡ್ರತ್ತ. ಈಗ ನಾವು ಈಗ ಉಂಬ್ಲಿಲ್ಲ ಅಂದರೆ ಮುಂಜಾನೆ ಯಾಕೋ ಉಂಬ್ಲಿಲ್ಲ ಉಂಬ್ಲಿಲ್ಲ ಅಂತಾನೆ. ಹ್ಞೂ, ಉಂಡ್ರಿ, ಇನ್ನೇನು ಮಾಡೋಕ್ಕಾಗತ್ತೆ ಇವತ್ತು ಒಂದಿನ ಅತ್ತ. ಏ ನಾವೇನು ದಿನ ಬರಲ್ಲ ಅಲ್ಗೊಳಕ್ಕೆ. ನೋಡಿ ಅಮ್ಮನ್ನ ಮುದ್ದೆನ ಮಣ್ಣಾಕ್ ಮುಚ್ಚಿಡು. ಏ ಹೇಳತ್ತ, ಏ ಹಿಂಗೆ ಮಾಡ್ಬಾರ್ದು ಕಣಿ ಅಮ್ಮಣಿ. ಸೊ ಸೇರೆ ಒಟ್ಟೋಣಿಲ್ಲ ನಾಯಿಗ ಪಾಯಿಗ ಹಾಕು. ಹ್ಞೂ, ಯಾಕೆ ಮಣ್ಣು ಹಾಕ್ತೀಯ? ಬಿಡತ್ತ, ನನಗೆ ನಾನು ಉಂಬಕ್ಕೆ ಸರ್ ಬರಲ್ಲ, ಸಾಕು. ಏಳು ಸೇರ ತಾಟು ಉಂಬ್ತೀನಿ, ನನಗೆ ಉಂಬಕ್ಕೆ ಸೇರಲ್ಲ. ಹ್ಞೂ, ಸಾಕು, ಏಳು ಸೇರ ತಾಟು ಉಂಬ್ತೀನಿ ನಾನು, ಉಂಬಕ್ಕಾಗಲ್ಲ ಜಾಸ್ತಿನ. ಈಗ ಉಂಬಂಗಿದ್ರೆ ನಾನೇನು ಹೇಳಿಸ್ಕೊಂಬಲ್ಲ, ಉಂಡ್ಬಿಡ್ತೀನಿ, ಉಂಬಕ್ಕೆ ಸೇರಲ್ಲ ನನಗೆ.
ನೋಡಿದ್ರಲ್ಲ ವೀಕ್ಷಕರೇ, ಹೊಲ್ದಕ್ಕೆ ಏನಾನ ಕೂಲರಿಗೆ ಸಾರು ಚೆನ್ನಾಗಿಲ್ಲ ಅಂದರೆ ಹೆಂಗೆ ಆಡ್ಕೊಂತಾರೆ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, tata, bye bye, see you.